ಡಯಾಬಿಟಿಸ್ ಇರ್ತಕ್ಕಂಥವ್ರು ಬಾಳೆಹಣ್ಣನ್ನ ತಿನ್ಬಹುದಾ? ಅಕಸ್ಮಾತ್ ತಿನ್ಬಹುದು ಅಂತ ಆದ್ರೆ ಯಾವ ತರದ ಬಾಳೆಹಣ್ಣನ್ನ ತಿನ್ಬೇಕು ಮತ್ತೆ ಎಷ್ಟು ಪ್ರಮಾಣದಲ್ಲಿ, ಕ್ವಾಂಟಿಟಿ ಎಷ್ಟು ತಿನ್ಬೇಕು ನಾವು ಬಾಳೆಹಣ್ಣ ಅಂತಕ್ಕಂಥ ಪ್ರಶ್ನೆ ಇದೆ. ಸರಿ, ಈ ಪ್ರಶ್ನೆ ಜನರಲ್ಲಿ ಯಾಕೆ ಹುಟ್ಟುತ್ತೆ ಅಂತ ಅಂದ್ರೆ, ಸಾಮಾನ್ಯವಾಗಿ ನೀವು ಒಬ್ಬ ಡಾಕ್ಟರ್ ಹತ್ರ ಹೋಗಿ ತೋರಿಸಿ ಅಥವಾ ಒಬ್ಬ ಡಯಟಿಷಿಯನ್ ಹತ್ರ ಹೋಗಿ ತೋರಿಸಿದ್ರು ಕೂಡ ನಿಮಗೆ ಡಯಾಬಿಟಿಸ್ ಇದೆ ಅಂತ ಅಂದ ತಕ್ಷಣ ಅವ್ರು ಹೇಳ್ತಕ್ಕಂಥದ್ದೇನು, ನೀವು ಬಾಳೆಹಣ್ಣನ್ನ ತಿನ್ನಬಾರ್ದು, ಯಾಕಂದ್ರೆ ಬಾಳೆಹಣ್ಣು ತಿಂದ್ರೆ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ, ಇದರಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಹಾಗಾಗಿ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ, ಬಾಳೆಹಣ್ಣು ತಿನ್ಬೇಡಿ, ಎಸ್ಪೆಷಲಿ ನಿಮಗೆ ಡಯಾಬಿಟಿಸ್ ಇದ್ರೆ ಅಂತ ಹೇಳ್ತಾರೆ. ಸರ್, ನೀವು ಸರಿ ಎಷ್ಟು ಸರಿ ಎಷ್ಟು ತಪ್ಪು ಅಂತ ನೋಡೋಣ. ಮೊದಲನೇ ಬಾಳೆಹಣ್ಣನ್ನ ನೋಡಿದಾಗ ಇದ್ರ ಇತಿಹಾಸನ ನೋಡಿದ್ರೆ 7000 ವರ್ಷಗಳ ಮುಂಚೆನೆ ಇದ್ರ ಬಗ್ಗೆ ಹೇಳ್ತಾರೆ. ಅಂದ್ರೆ 7000 ವರ್ಷದ ಮುಂಚೆನೆ ಇದನ್ನ ಬೆಳೀತಾ ಇದ್ರು ಬಾಳೆಹಣ್ಣನ್ನ ಅಂತ ಹೇಳ್ತಾರೆ. ಸರ್, ನಮ್ಮ ಪುರಾಣದಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಏನಿದೆಯಲ್ಲ, ಇದರಲ್ಲಿ ರಾಮಾಯಣ, ಮಹಾಭಾರತ ಆವಾಗಿನ ಕಾಲದಲ್ಲೂ ಕೂಡ ಒಂದು ಬಾಳೆಹಣ್ಣಿನ ಉಲ್ಲೇಖನ ಇರುತ್ತೆ. ಅಷ್ಟೇ ಯಾಕೆ, ನಮ್ಮಲ್ಲಿ ಒಂದು ಪೂಜೆ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಹಣ್ಣು ಅಂತ ತಗೊಂಡು ಹೋಗ್ತಕ್ಕಂಥದ್ದು ಬಾಳೆಹಣ್ಣನ್ನು. ಅಂದ್ರೆ ಅಷ್ಟೊಂದು ಶ್ರೇಷ್ಠತೆಯನ್ನ ಕೊಟ್ಟಿದ್ದಾರೆ ಈ ಒಂದು ಬಾಳೆಹಣ್ಣಿಗೆ. ಮುಖ್ಯವಾಗಿ ಇದು ಯಾವುದೇ ಒಂದು ಹಣ್ಣು ಅಂತ ಆದ್ರೆ ಸೀಸನಲ್ ಫ್ರೂಟ್ ಅಂತ ಕರಿತೀವಿ ನಾವು. ಅಂದ್ರೆ ಅದು ಪರ್ಟಿಕ್ಯುಲರ್ ಸೀಸನ್ ಅಲ್ಲಿ ಮಾತ್ರ ಬೆಳಿತಕ್ಕಂಥದ್ದು. ಈಗ ಮಾವಿನ ಹಣ್ಣನ್ನೇ ನಾವು ತಗೊಂಡ್ರೆ ಅದು ಬೇಸಿಗೆಯಲ್ಲಿ ಮಾತ್ರ ಬೆಳೀತೆ. ಸೊ ಏಪ್ರಿಲ್, ಮೇ, ಜೂನ್ ಇಂಥ ಟೈಮ್ನಲ್ಲಿ ಮಾತ್ರ ಬರುತ್ತೆ, ಬೇರೆ ಟೈಮ್ನಲ್ಲಿ ಮಾವಿನ ಹಣ್ಣು ಸಿಗೋದಿಲ್ಲ. ಹಾಗೆ ಅನೇಕ ಎಲ್ಲಾ ರೀತಿಯ ಹಣ್ಣುಗಳು ಆಲ್ಮೋಸ್ಟ್ ಸೀಸನಲ್ ಆಗಿರುತ್ತೆ. ನೆಕ್ಸ್ಟ್ ಜೊತೆಗೆ ರೀಜನಲ್ ಅಂತ ಕರಿತೀವಿ. ಅಂದ್ರೆ ಕೆಲವೊಂದು ಪ್ರದೇಶದಲ್ಲಿ ಮಾತ್ರ ಆ ಹಣ್ಣನ್ನ ಬೆಳಿಲಿಕ್ಕೆ ಆಗ್ತಕ್ಕಂಥದ್ದು. ಎಲ್ಲಾ ಹಣ್ಣನ್ನು ಎಲ್ಲಾ ಕಡೆ ಬೆಳಿಲಿಕ್ಕೆ ಆಗೋದಿಲ್ಲ ನಮಗೆ. ಅದು ವಾತಾವರಣಕ್ಕೆ ತಕ್ಕನಾಗಿ, ಅದರ ಮಣ್ಣಿನ ತಕ್ಕನಾಗಿ ಕೆಲವೊಂದು ಕಡೆ ಮಾತ್ರ ಬೆಳಿಲಿಕ್ಕೆ ಆಗ್ತಕ್ಕಂಥದ್ದು. ಬಟ್ ಆದ್ರೆ ಈ ಬಾಳೆಹಣ್ಣಿನ ಒಂದು ವಿಶೇಷತೆ ಏನಂದ್ರೆ, ಯಾವುದೇ ಒಂದು ಸೀಸನ್ ಅಲ್ಲೂ ಕೂಡ ಬೆಳಿಬಹುದು. ವರ್ಷದ 365 ದಿವಸಗಳಲ್ಲಿ ಯಾವತ್ತಾದ್ರೂ ಕೂಡ ಬೆಳಿಬಹುದು ಈ ಬಾಳೆಹಣ್ಣನ್ನ. ಅದ್ರ ಜೊತೆಗೆ ಇನ್ನೊಂದ್ರೆ ರೀಜನ್ ಅಲ್ಲಿ ಏನಲ್ಲ, ಇದು ಎಲ್ಲಾದ್ರೂ ಕೂಡ ಬೆಳಿಬಹುದು, ಯಾವುದೇ ಒಂದು ವಾತಾವರಣದಲ್ಲೂ ಕೂಡ ಬೆಳಿಬಹುದು, ಯಾವುದೇ ಒಂದು ಮಣ್ಣಿನಲ್ಲೂ ಕೂಡ ಬೆಳಿತಕ್ಕಂಥ ಒಂದು ಶಕ್ತಿ ಈ ಬಾಳೆಹಣ್ಣಿಗಿದೆ. ಸರಿ, ಈ ಪ್ರಕೃತಿ ಈ ಬಾಳೆಹಣ್ಣಿಗೆ ಇಷ್ಟೊಂದು ಶಕ್ತಿಯನ್ನ ಯಾಕೆ ಕೊಡ್ತು, ಕಾರಣ ಏನಿರ್ಬೋದು? ಬೇರೆ ಹಣ್ಣಿನಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಶಕ್ತಿ ಬಾಳೆಹಣ್ಣಿಗೆ ಯಾಕೆ ಪ್ರಕೃತಿ ಕೊಡ್ತು ಅಂತ ನೋಡೋದಾದ್ರೆ, ಇದರಲ್ಲಿ ಏನೇನ್ ಅಂಶ ಇದೆ ಅಂತ ನೋಡೋಣಂತೆ. ಕಾರ್ಬೋಹೈಡ್ರೇಟ್ ಅಂಶ ಇದೆ ಫಸ್ಟ್, ಅದಕ್ಕಿಂತ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಫಸ್ಟ್ ನ್ಯೂಟ್ರಿಯೆಂಟ್ಸ್ ಗಿಂತ ಮುಂಚೆ ನೀರಿನ ಅಂಶ, ವಾಟರ್ ಅಂಶ, ಈ ನೀರಿನ ಅಂಶ ಎಷ್ಟಿದೆ, 75% ನೀರಿನ ಅಂಶ ಇರುತ್ತೆ ಇದರಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಕಾರ್ಬೋಹೈಡ್ರೇಟ್ ಅಂಶ, ಕಾರ್ಬೋಹೈಡ್ರೇಟ್ ಅಂಶ ಬಂದು 23% ಇರುತ್ತೆ. ಮೇಜರ್ ನ್ಯೂಟ್ರಿಯೆಂಟ್ ಕಾರ್ಬೋಹೈಡ್ರೇಟ್ 23% ಇರುತ್ತೆ. ಸೊ ಮೂರನೇದಾಗಿ ಪ್ರೋಟೀನ್ ಕೂಡ ಇರುತ್ತೆ, 1% ಪ್ರೋಟೀನ್ ಇರುತ್ತೆ. ನೆಕ್ಸ್ಟ್ ಫ್ಯಾಟ್ ಕೂಡ ಇದೆ ನೋಡಿ, ಬಾಳೆಹಣ್ಣಲ್ಲಿ ಫ್ಯಾಟ್ ಕೂಡ ಇದೆ, ಪ್ರೋಟೀನ್ ಇದೆ, ಜೊತೆಗೆ ಫ್ಯಾಟ್ ಕೂಡ ಇದೆ. ಫ್ಯಾಟ್ ಬಂದ್ಬಿಟ್ಟು 0.5% ಇರುತ್ತೆ. ಇಷ್ಟೇ ಅಲ್ಲ, ಇದ್ರ ಜೊತೆಗೆ ವಿಟಮಿನ್ಸ್, ನಮಗೆ ಬೇಕಾಗಿರ್ತಕ್ಕಂಥ ಆಲ್ಮೋಸ್ಟ್ ಮೇಜರ್ ವಿಟಮಿನ್ಸ್ ಇರುತ್ತೆ. ಅದ್ರಲ್ಲಿ ಅತಿ ಹೆಚ್ಚಾಗಿ ವಿಟಮಿನ್ ಎ, ವಿಟಮಿನ್ ಸಿ ಮತ್ತೆ ವಿಟಮಿನ್ B6. ನೋಡಿ, ನರಕ್ಕೆ ಬೇಕಾಗಿರ್ತಕ್ಕಂಥ ವಿಟಮಿನ್ B6 ಅಂಶ ಯಥೇಚ್ಛವಾಗಿ ಇದರಲ್ಲಿ ಇರ್ತದೆ. ನಮ್ಮ ಇಮ್ಯುನಿಟಿಗೆ ಬೇಕಾಗಿರ್ತಕ್ಕಂಥ ಒಂದು ವಿಟಮಿನ್ ಸಿ ಅಂಶ ಯಥೇಚ್ಛವಾಗಿ ಇದರಲ್ಲಿ ಸಿಗುತ್ತೆ. ಜೊತೆಗೆ ಮಿನರಲ್ಸ್ ಏನ್ ಹೇಳ್ತೀವಲ್ಲ, ನಮ್ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಮಿನರಲ್ಸ್, ಆ ಮಿನರಲ್ಸ್ ನಲ್ಲಿ ಆಲ್ಮೋಸ್ಟ್ ಸುಮಾರು ಮಿನರಲ್ಸ್ ಇದರಲ್ಲಿ ಇರ್ತವೆ. ಬಟ್ ಯಥೇಚ್ಛವಾಗಿ ನಮಗೆ ಸಿಗ್ತಕ್ಕಂಥದ್ದು ಪೊಟ್ಯಾಷಿಯಂ ಅಂಶ. ಇದಿಷ್ಟೇ ಅಲ್ಲ, ಆಂಟಿ ಆಕ್ಸಿಡೆಂಟ್ಸ್, ನಮ್ಮ ಹೆಲ್ತ್ ಅನ್ನ ಕಾಪಾಡ್ತಕ್ಕಂಥ ಒಂದು ಆಂಟಿ ಆಕ್ಸಿಡೆಂಟ್ ಅಂಶ ಕೂಡ ಯಥೇಚ್ಛವಾಗಿ ಬಾಳೆಹಣ್ಣಲ್ಲಿ ಇರ್ತತೆ. ಜೊತೆಗೆ ಫೈಬರ್ ಅಂಶ ಯಥೇಚ್ಛವಾಗಿ ನಮಗೆ ಫೈಬರ್ ಸಿಗುತ್ತೆ. ನೋಡಿ, ಆಲ್ಮೋಸ್ಟ್ ಈ ನ್ಯೂಟ್ರಿಯೆಂಟ್ಸ್ ಅಂತ ಬಂದಾಗ ನೀರಿನಿಂದ ಹಿಡಿದು ಪ್ರತಿಯೊಂದು ನ್ಯೂಟ್ರಿಯೆಂಟ್ಸ್ ಕೂಡ ಈ ಬಾಳೆಹಣ್ಣಲ್ಲಿ ಇದೆ. It's A complete food ಅಂತ ಹೇಳ್ಬೇಕು. ನೀವ್ ಏನೇ ಒಂದು ಬೇರೆ ಪದಾರ್ಥ ತಗೊಂಡ್ರೆ, ಬೇರೆ ಅನ್ನ ತಗೊಂಡ್ರೆ ಅದ್ರ ಕಂಪ್ಲೀಟ್ ಫುಡ್ ಅಲ್ಲ. ನೀವು ನಾನ್ ವೆಜ್ ತಗೊಂಡ್ರೆ ಅದು ಕೂಡ ಕಂಪ್ಲೀಟ್ ಫುಡ್ ಅಲ್ಲ. ಏನೇ ನೀವು ರಾಗಿ, ಜೋಳ ಏನೇ ತಗೊಂಡ್ರೆ ಅದು ಯಾವುದು ಕೂಡ ಕಂಪ್ಲೀಟ್ ಫುಡ್ ಅಲ್ಲ. ಬಟ್ ಈ ಒಂದು ಬಾಳೆಹಣ್ಣನ್ನ ಕಂಪ್ಲೀಟ್ ಫುಡ್ ಅಂತ ಕರಿಬಹುದು. ಅಂದ್ರೆ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಅಂಶ ಕೂಡ ಈ ಒಂದು ಬಾಳೆಹಣ್ಣಲ್ಲಿ ಇರ್ತತೆ. ಅಂದ್ರೆ ನಾವು ಕೇವಲ ಬಾಳೆಹಣ್ಣಿನಲ್ಲೇ ಬದುಕ್ಬೋದು, ಬೇರೆ ಯಾವ್ದೋ ಒಂದು ತಿಂದು ಬದುಕ್ಲಿಕ್ಕಾಗಲ್ಲ. ಬಟ್ ಕೇವಲ ಬಾಳೆಹಣ್ಣನ್ನೇ ತಿನ್ಕೊಂಡು ನಾವು ಆರೋಗ್ಯಕರವಾಗಿ ಬದುಕಬಹುದು. ಅಷ್ಟೊಂದು ಶಕ್ತಿ ಈ ಒಂದು ಬಾಳೆಹಣ್ಣಿಗೆ ಕೊಟ್ಟಿದೆ. ಅದಕ್ಕೆ ಇದು it's not seasonal, regional ಅಲ್ಲ, ಸೀಸನಲ್ ಅಲ್ಲ, ಪ್ರತಿ ಸಮಯದಲ್ಲೂ ಸಿಗ್ತತೆ. ಹಾಗೆ ಪೂಜೆಗೂ ಕೂಡ ಈ ಬಾಳೆಹಣ್ಣನ್ನ ಇಡ್ತಾರೆ. ಸರಿ, ಈಗಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಸರ್ ಡಯಾಬಿಟಿಸ್ ಇದ್ದರೆ ಬಾಳೆಹಣ್ಣನ್ನ ತಿನ್ನಬಹುದು ತಿನ್ನಬಾರ್ದು ಅಂತಕ್ಕಂಥದ್ದು. ಈ ನಿಮ್ಮ ಡಾಕ್ಟರ್ಸ್ ಅಡ್ವೈಸ್ ಮಾಡೋದು, ಈಗ ಸೋಕಾಲ್ಡ್ ಡಯಟಿಷಿಯನ್ಸ್ ಅಡ್ವೈಸ್ ಮಾಡೋದು, ಕಾರ್ಬೋಹೈಡ್ರೇಟ್ ಇದೆ ಇದರಲ್ಲಿ. ಸರಿ, ಕಾರ್ಬೋಹೈಡ್ರೇಟ್ ಎಷ್ಟಿದೆ? ನಾನು ಹೇಳಿದೆ 23% ಇದೆ. ಹೌದು, 23% ಜಾಸ್ತಿ ಐತಲ್ಲ ಸರ್. ಹಾಗಿದ್ರೆ ನೀವು ತಿಂತಕ್ಕಂಥ ಗ್ರೈನ್ಸ್ ಏನಿದೆಯಲ್ಲ, ಅಕ್ಕಿ, ರಾಗಿ, ಗೋಧಿ, ಜೋಳ, ಮಿಲೆಟ್ಸ್, ಇದರಲ್ಲಿ ಎಷ್ಟು ಕಾರ್ಬೋಹೈಡ್ರೇಟ್ಸ್ ಇದೆ ಅಂತ ಅನ್ಕೊಡ್ರಿ. ಇದರಲ್ಲಿ 60ರಿಂದ 80% ಕಾರ್ಬೋಹೈಡ್ರೇಟ್ ಇದೆ. ಅಂದ್ರೆ ಬಾಳೆಹಣ್ಣಿನಲ್ಲಿ ಇರ್ತಕ್ಕಂಥ ಕಾರ್ಬೋಹೈಡ್ರೇಟ್ ಅಂಶ ನೀವು ನಾರ್ಮಲ್ ಆಗಿ ಫುಡ್ ಅಂತ ತಿಂತದಿರ, ಆರೋಗ್ಯ, ಮಿಲೆಟ್ಸ್ ಆರೋಗ್ಯ ಕೊಡುತ್ತೆ, ರಾಗಿ ಆರೋಗ್ಯ ಕೊಡುತ್ತೆ, ಜೋಳ ಆರೋಗ್ಯ ಕೊಡುತ್ತೆ ಅಂತ ತಿಂತಿರಲ್ಲ, ಅದರ 1/3 ಮಾತ್ರ, ಮೂರನೇ ಒಂದು ಭಾಗ ಕಾರ್ಬೋಹೈಡ್ರೇಟ್ ಈ ಬಾಳೆಹಣ್ಣಲ್ಲಿ ಇರ್ತದೆ. ಹಾಗಾಗಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇದೆ ಬಾಳೆಹಣ್ಣಲ್ಲಿ ಅಂತಕ್ಕಂಥದ್ದು ಶುದ್ಧ ಸುಳ್ಳು ಅಂತ ಆಗೋಯ್ತು. ಅಂದ್ರೆ ಡಯಾಬಿಟಿಸ್ ಇದ್ರೆ ನೀವು ಬಾಳೆಹಣ್ಣನ್ನ ಆರಾಮಾಗಿ ತಿನ್ಬಹುದು ಅಂತ ಆಯ್ತು ಮೊದಲನೇದು. ಎರಡನೇ ಪಾಯಿಂಟ್ ಇನ್ನೊಂದು ಇವ್ರು ಹೇಳ್ತಕ್ಕಂಥದ್ದು ಏನು? ಈಗ ಎರಡನೇ ಪ್ರಶ್ನೆ ಸಾಮಾನ್ಯ ಹುಟ್ಟೋದು, ಸರ್ ಯಾವ ತರದ ಬಾಳೆಹಣ್ಣು ತಿನ್ಬೇಕು ಅನ್ನೋದಾದ್ರೆ, ಸೊ ಬಾಳೆಹಣ್ಣಿನ ಟೈಪ್ಸ್ ಅಂತ ನೋಡೋದಾದ್ರೆ ಆಲ್ಮೋಸ್ಟ್ 500ರಿಂದ 1000 ಟೈಪ್ ಆಫ್ ಬನಾನಾಸ್ ಇದ್ದಾರೆ. ಅಷ್ಟೊಂದು ಬಾಳೆಹಣ್ಣುಗಳು, ತರ ತರದ ಬಾಳೆಹಣ್ಣುಗಳಿದೆ. 1000 ವೆರೈಟೀಸ್ ಆಫ್ ಬಾಳೆಹಣ್ಣು ಸಿಗುತ್ತೆ ನಿಮಗೆ. ಬಟ್ ಈ ಬಾಳೆಹಣ್ಣಲ್ಲಿ ಇರ್ತಕ್ಕಂಥ ಕಾರ್ಬೋಹೈಡ್ರೇಟ್ ಆಲ್ಮೋಸ್ಟ್ ನ್ಯೂಟ್ರಿಯೆಂಟ್ಸ್ ಅಂಶ ಸೇಮ್ ಇದ್ದೇ ಇರ್ತದೆ. ಯಾವುದೇ ತರದ ಬಾಳೆಹಣ್ಣು ತಗೊಂಡ್ರು ಕೂಡ ಆಲ್ಮೋಸ್ಟ್ ನ್ಯೂಟ್ರಿಯೆಂಟ್ಸ್ ಸೇಮ್ ಇರ್ತದೆ. ಈ ಒಂದು ಕಾರ್ಬೋಹೈಡ್ರೇಟ್ ಅಂತ ಬಂದಾಗ ಕಾರ್ಬೋಹೈಡ್ರೇಟ್ ಅಲ್ಲಿ ಏನಿರುತ್ತೆ, ಒಂದು ಸ್ಟಾರ್ಚ್ ಇರುತ್ತೆ, ಮೂರು ಅಂಶ ಇರುತ್ತೆ. ಒಂದು ಸ್ಟಾರ್ಚ್ ಇರುತ್ತೆ, ಎರಡನೇದಾಗಿ ಗ್ಲೂಕೋಸ್ ಇರುತ್ತೆ, ಸೊ ಮೂರನೇದಾಗಿ ಫ್ರಕ್ಟೋಸ್ ಇರುತ್ತೆ. ಈ ಮೂರು ಅಂಶ ಕಾರ್ಬೋಹೈಡ್ರೇಟ್ ಅಲ್ಲಿ ಇರುತ್ತೆ. ಇದು ಈ ಬಾಳೆಹಣ್ಣಲ್ಲಿ ಇರ್ತಕ್ಕಂಥ ಕಾರ್ಬೋಹೈಡ್ರೇಟ್. ಅದ್ರಲ್ಲಿ ನಾನು ಹೇಳಿದೆ ಫಸ್ಟ್ ಸ್ಟಾರ್ಚ್ ಇರುತ್ತೆ ಅಂತ ಹೇಳ್ಬಿಟ್ಟು, ಸ್ಟಾರ್ಚ್ ಬಂದ್ಬಿಟ್ಟು it's A resistant starch. ಅದು ಬೇರೆ ತರ ಸ್ಟಾರ್ಚ್ ಅಲ್ಲ, it's A resistant starch. ಇದು ಯಾವ್ದ್ರಲ್ಲಿ ಜಾಸ್ತಿ ಇರ್ತಂದ್ರೆ ಅನ್ರೈಪನ್ ಅಂದ್ರೆ ಕಾಯಿ, ಬಾಳೆಕಾಯಿನಲ್ಲಿ ಈ ಒಂದು ರೆಸಿಸ್ಟೆಂಟ್ ಸ್ಟಾರ್ಚ್ ಅಂಶ ಜಾಸ್ತಿ ಇರುತ್ತೆ. ಆಲ್ಮೋಸ್ಟ್ 80% ಈ ರೆಸಿಸ್ಟೆಂಟ್ ಸ್ಟಾರ್ಚ್ ಅಂಶ ಇರ್ತದೆ. ಇದೇನಾಗುತ್ತೆ ಅಂದ್ರೆ ನೀವು ತಿಂದ್ರೆ ಮೆಟಬಲೈಸೇ ಆಗಲ್ಲ. ಇದು ನೀವು ಹೊಟ್ಟೆನಲ್ಲಿ ಇಂಟೆಸ್ಟೈನ್ ಮೆಟಬಲೈಸ್ ಆಗಲ್ಲ, ಅಬ್ಸಾರ್ಬ್ ಆಗಲ್ಲ. ಇದು ಲಾರ್ಜ್ ಇಂಟೆಸ್ಟೈನ್ ಕೋಲಾನಿಗೆ ಹೋಗುತ್ತೆ, ದೊಡ್ಡ ಕರಳಿಗೆ ಹೋಗುತ್ತೆ. ಅಲ್ಲಿಗೆ ಹೋದಾಗ ಅಲ್ಲಿ ಡಿಕಂಪೋಸಿಷನ್ ಡಿಕಾಂಪೋಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಡಿಕಾಂಪೋಸ್ ಆಗಿ ಅದರಲ್ಲಿ ಬಂದಂತದ್ದನ್ನ ನಮ್ಮ ಗಟ್ ಬ್ಯಾಕ್ಟೀರಿಯಾಸ್, ಹೆಲ್ತಿ ಬ್ಯಾಕ್ಟೀರಿಯಾಸ್, ನಮ್ಮ ಆರೋಗ್ಯ ಕಾಪಾಡ್ತಕ್ಕಂಥ ಬ್ಯಾಕ್ಟೀರಿಯಾ ನಮ್ಮಲ್ಲಿ ಏನಿರ್ತಾವಲ್ಲ ಇಂಟೆಸ್ಟೈನ್ ಅಲ್ಲಿ, ಅದರ ಆರೋಗ್ಯ ಕಾಪಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಇದರಲ್ಲಿರ್ತಕ್ಕಂಥ ಮೊದಲನೇ ಅಂಶ ಸ್ಟಾರ್ಚ್, ಅಂದ್ರೆ ಕಾರ್ಬೋಹೈಡ್ರೇಟ್ಗಳಲ್ಲಿ ಮೊದಲನೇ ಅಂಶ ಸ್ಟಾರ್ಚ್ ನಮ್ಮ ದೇಹದಲ್ಲಿ ಅಂದ್ರೆ ನಮ್ಮ ಹೊಟ್ಟೆನಲ್ಲಿ ಇರ್ತಕ್ಕಂಥ ಹೆಲ್ತಿ ಬ್ಯಾಕ್ಟೀರಿಯಾ ಆರೋಗ್ಯವನ್ನ ಕಾಪಾಡುತ್ತೆ. ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥದ್ದು ಗ್ಲೂಕೋಸ್ ಮತ್ತೆ ಫ್ರಕ್ಟೋಸ್ ಅಂಶ, ಅದು ನಮಗೆ ಎನರ್ಜಿ ಕೊಡುತ್ತೆ, ಅದು ಅಬ್ಸಾರ್ಪ್ಷನ್ ಆಗುತ್ತೆ, ಅದು ನಮಗೆ ಎನರ್ಜಿ ಕೊಡುತ್ತೆ. ಸೊ ಹಾಗಾಗಿ ಅನ್ರೈಪನ್ ಅಂದ್ರೆ ಕಾಯಿ, ಬಾಳೆಕಾಯಿನಲ್ಲಿ ಸ್ಟಾರ್ಚ್ ಅಂಶ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಚೆನ್ನಾಗಿ ರೈಪ್ ಆಗಿರ್ತಕ್ಕಂಥ, ತುಂಬಾ ಹಣ್ಣಾಗಿ ಮೆತ್ತಗಾಗಿರ್ತಕ್ಕಂಥ ಬಾಳೆಹಣ್ಣಲ್ಲಿ ಗ್ಲೂಕೋಸ್ ಮತ್ತೆ ಫ್ರಕ್ಟೋಸ್ ಅಂಶ ಜಾಸ್ತಿ ಇರ್ತದೆ, ಸ್ಟಾರ್ಚ್ ಅಂಶ ತುಂಬಾನೇ ಕಡಿಮೆ ಇರ್ತದೆ. ಬಟ್ ಅದೆರಡರ ಮಧ್ಯದಲ್ಲಿ ಇದೆಯಲ್ಲ, ಅಂದ್ರೆ ಸುಮಾರಾಗಿ ಹಣ್ಣಾಗಿರ್ತಕ್ಕಂಥ, ತುಂಬಾ ಹಣ್ಣಾಗಿಲ್ಲ ಅಥವಾ ಕಾಯಿನೂ ಅಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಗಟ್ಟಿ ಇರ್ತಕ್ಕಂಥ ಬಾಳೆಹಣ್ಣಿನಲ್ಲಿ ಏನಾಗುತ್ತೆ, ಸ್ಟಾರ್ಚು ಸರಿಯಾದ ಪ್ರಮಾಣದಲ್ಲಿ ಇರ್ತತೆ, ಗ್ಲೂಕೋಸ್ ಮತ್ತೆ ಫ್ರಕ್ಟೋಸ್ ಕೂಡ ಸರಿಯಾದ ಪ್ರಮಾಣದಲ್ಲಿ ಇರ್ತತೆ. ಹಾಗಾಗಿ ಇದು ಆವರೇಜ್ ಆಗಿ ಹಣ್ಣಾಗಿರ್ತಕ್ಕಂಥ ಬಾಳೆಹಣ್ಣನ್ನ ತಿಂದ್ರೆ ನಾವು ಸೊ ನಮಗೆ ಎನರ್ಜಿಗೆ ಗ್ಲೂಕೋಸ್ ಅಂಡ್ ಫ್ರಕ್ಟೋಸ್ ಇಂದ ನಮಗೆ ಎನರ್ಜಿ ಸಿಗುತ್ತೆ. ಅದ್ರಲ್ಲಿರ್ತಕ್ಕಂಥ ಒಂದು ರೆಸಿಸ್ಟೆಂಟ್ ಸ್ಟಾರ್ಚ್ ಅಂಶದಿಂದ ನಮ್ಮ ಗಟ್ ಬ್ಯಾಕ್ಟೀರಿಯಾಗೆ ಎನರ್ಜಿ ಸಿಗ್ತಕ್ಕಂಥ ಕೆಲಸ ಆಗುತ್ತೆ. ಸೊ ಹಾಗಾಗಿ ಯಾವ ಹಣ್ಣು ತಿನ್ಬೇಕು? ಅರ್ಧಂಬರ್ಧ ಹಣ್ಣಾಗಿರ್ತಕ್ಕಂದ್ರೆ ಫುಲ್ ಮೆತ್ತಗಾಗಿರೋದಲ್ಲ, ಹಣ್ಣಾಗಿರ್ಬೇಕು. ಅದು ಕಾಯಿಯನ್ನು ತಿನ್ನಕ್ಕಾಗಲ್ಲ, ಹಣ್ಣಾಗಿರ್ಬೇಕು. ತುಂಬಾ ಹಣ್ಣಾಗಿದ್ದೆ ಆಗದೆ ಇರ್ತಕ್ಕಂಥ ಒಂದು ಬಾಳೆಹಣ್ಣನ್ನು ತಿಂದ್ರೆ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಡಯಾಬಿಟಿಸ್ ಇದ್ದವರಿಗೆ ಅಂತ ಅಲ್ಲ, ಎಲ್ಲರಿಗೂ ಕೂಡ ಈ ರೀತಿ ಬಾಳೆಹಣ್ಣು ಒಳ್ಳೇದು. ಅದ್ರ ಜೊತೆಗೆ ಕಾಯಿ, ಬಾಳೆಕಾಯಿ ನೋಡಿ, ಬಾಳೆಕಾಯಿನಲ್ಲಿ ಸ್ಟಾರ್ಚ್ ಅಂಶ ತುಂಬಾ ಇರುತ್ತೆ, ಅದು ರೆಸಿಸ್ಟೆನ್ಸ್ ಸ್ಟಾರ್ಚ್ ಅಂಶ ತುಂಬಾ ಇರುತ್ತೆ. ಇದು ಬ್ಲಡ್ ಶುಗರ್ನ ಜಾಸ್ತಿ ಮಾಡೋದಿಲ್ಲ, ಬದಲಾಗಿ ನಮ್ಮ ಗಟ್ಟು ಬ್ಯಾಕ್ಟೀರಿಯಾ ಆರೋಗ್ಯ ಕಾಪಾಡುತ್ತೆ ಅಂತೇಳಿ. ಹಾಗಾಗಿ ಬಾಳೆಕಾಯಿನ ನಾವು ತಿನ್ಲಿಕ್ಕಾಗಲ್ಲ, ಬಟ್ ಪಲ್ಯ ಮಾಡ್ಕೊಂಡು ಯೂಸ್ ಮಾಡ್ತೀವಲ್ಲ, ಅದು ತುಂಬಾನೇ ಒಳ್ಳೇದು. ಬಾಳೆಹಣ್ಣಿನಲ್ಲಿ ತುಂಬಾ ಹಣ್ಣಾಗದೆ ಇರ್ತಕ್ಕಂಥ ಬಾಳೆಹಣ್ಣನ್ನು ಉಪಯೋಗಿಸಿ ಜೊತೆಗೆ ಬಾಳೆಕಾಯಿ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಕೂಡ ನಮ್ಮ ಆರೋಗ್ಯ, ನಮ್ಮ ಶುಗರ್ ಲೆವೆಲ್ ಅನ್ನು ಕೂಡ ಕಂಟ್ರೋಲ್ ಇಟ್ಕೋಬಹುದು. ಸರಿ ಸರಿ, ಇನ್ನು ಕ್ವಾಂಟಿಟಿ ಯಾವ ಪ್ರಮಾಣದಲ್ಲಿ ನಾವು ತಿನ್ಬೇಕು ಬಾಳೆಹಣ್ಣನ್ನ ಅಂತ ನೋಡೋದಾದ್ರೆ, ಕೆಲವರು ಹೇಳ್ತಾರೆ ಇಲ್ಲ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇರುತ್ತೆ ಬಾಳೆಹಣ್ಣಲ್ಲಿ, ಹಾಗಾಗಿ ಶುಗರ್ ಲೆವೆಲ್ ರೈಸ್ ಆಗ್ಬಿಡುತ್ತೆ, 23% ಇದ್ರು ಕೂಡ ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇರೋದ್ರಿಂದ ಶುಗರ್ ಜಾಸ್ತಿ ಮಾಡುತ್ತೆ ಅಂತಾರೆ. ಇದು ಕೂಡ ಸುಳ್ಳು. ಯಾಕಂದ್ರೆ ನಾನು ಹೇಳಿದೆ, ಹಣ್ಣಾಗಿದೆ, ತುಂಬಾ ಹಣ್ಣಾಗಿಲ್ಲ, ಸುಮಾರು ಹಣ್ಣಾಗಿದೆ ಅಂತಕ್ಕಂಥ ಬಾಳೆಹಣ್ಣಿನ ಗ್ಲೈಸೆಮಿಕ್ ಇಂಡೆಕ್ಸ್ ಬಂದು 40 ಇರುತ್ತೆ. ಅಂದ್ರೆ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತಕ್ಕಂಥದ್ದು ನಮ್ಮ ಶುಗರ್ ಲೆವೆಲ್ ಅನ್ನ, ಶುಗರ್ ಅಬ್ಸಾರ್ಪ್ಷನ್ ಅನ್ನ ಮೆಜರ್ ಮಾಡ್ತಕ್ಕಂಥದ್ದು. ಇದು 40 ಇರುತ್ತೆ ಹಣ್ಣಾಗಿರ್ತಕ್ಕಂಥದ್ದು ಬಾಳೆಹಣ್ಣಿನಲ್ಲಿ. ಬಟ್ ಆದ್ರೆ ನೀವೇನ್ ತಿಂತಿದಿರಲ್ಲ, ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ, ಇವೆಲ್ಲ ಗ್ರೈನ್ಸ್ ಏನಿದೆಯಲ್ಲ, ಇದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಬಂದ್ಬಿಟ್ಟು 50ರಿಂದ 80ರ ತನಕ ಇರ್ತದೆ. ನೋಡಿ, ಗ್ಲೈಸೆಮಿಕ್ ಇಂಡೆಕ್ಸ್ ನಿಮ್ಮ ಶುಗರ್ ಲೆವೆಲ್ ಅನ್ನ ಜಾಸ್ತಿ ಮಾಡ್ತಕ್ಕಂಥ ಒಂದು ಗ್ಲೈಸೆಮಿಕ್ ಇಂಡೆಕ್ಸ್ ಕೂಡ ನೀವು ನಾರ್ಮಲ್ ಆಗಿ ಊಟ ಮಾಡ್ತಕ್ಕಂಥ ಆಹಾರಕ್ಕಿಂತ 50% ಕಡಿಮೆ ಇದೆ ಇದರಲ್ಲಿ. ಸರಿ, ಹಾಗಿದ್ರೆ ಏನ್ ಮಾಡ್ಬೇಕು, ಯಾವ ಎಷ್ಟು ಪ್ರಮಾಣದಲ್ಲಿ ತಿನ್ಬೇಕು ಅಂತ ಆದ್ರೆ, ನಿಮ್ಮ ಶುಗರ್ನ ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಯಾವ್ದು? ನೀವು ತಿಂತಾ ಇರ್ತಕ್ಕಂಥ ಮಿಲೆಟ್ಸ್, ನೀವು ತಿಂತಾ ಇರ್ತಕ್ಕಂಥ ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಇವು. ಹಾಗಾಗಿ ಅದ್ರ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ನೀವು ಬಾಳೆಹಣ್ಣನ್ನು ಆಡ್ ಮಾಡ್ಕೊಳ್ಳಿ. ಎಷ್ಟು ಆಡ್ ಮಾಡ್ಬೇಕು? 1ರಿಂದ 2 ಪ್ರತಿ ಊಟದಲ್ಲಿ, ಯಾವಾಗೋ ತಿಂತಕ್ಕಂಥದ್ದಲ್ಲ, ಊಟದ ಜೊತೆಗೆ ಸೇರ್ಸ್ಕೊಂತೀನಿ. ಪ್ರತಿ ಊಟದಲ್ಲಿ ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ, ಮಿಲೆಟ್ಸ್ ಎಲ್ಲ ಪ್ರಮಾಣವನ್ನು ಕಡಿಮೆ ಮಾಡ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಅವನ್ನ ಕಡಿಮೆ ತಿಂದು, ಜಾಸ್ತಿ ಅಂದ್ರೆ 1 ಅಥವಾ 2 ಬಾಳೆಹಣ್ಣನ್ನ ಸುಮಾರಾಗಿ ಹಣ್ಣಾಗಿರ್ತಕ್ಕಂಥ ಒಂದು ಬಾಳೆಹಣ್ಣನ್ನ ತಿಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ನಿಮಗೆ ಡಯಾಬಿಟಿಸ್ ಇತ್ತು ಅಂತಂದ್ರೆ ಯಾವುದೇ ಒಂದು ಟೆನ್ಷನ್ ಬೇಡ, ಯಾವುದೇ ಒಂದು ಭಯ ಬೇಡ ಈ ಬಾಳೆಹಣ್ಣನ್ನ ತಿನ್ಲಿಕ್ಕೆ. ಯಾಕಂದ್ರೆ ತುಂಬಾನೇ ಆರೋಗ್ಯ ಕೊಡ್ತಕ್ಕಂಥದ್ದು ಈ ಬಾಳೆಹಣ್ಣನ್ನ. ಅನ್ನ ಮುದ್ದೆ ರೊಟ್ಟಿ ಚಪಾತಿ ಕಮ್ಮಿ ಮಾಡಿ ಅದ್ರ ಜೊತೆಗೆ ಬಾಳೆಹಣ್ಣನ್ನ ಸೇರ್ಸ್ಕೊಂಡು ತಿನ್ನಿ, ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ. ಇದೇ ರೀತಿ ನಿಮಗೆ ವೈಜ್ಞಾನಿಕವಾದ ನಿಖರವಾದ ಒಂದು ಮಾಹಿತಿ ಬೇಕು ಆರೋಗ್ಯದ ಬಗ್ಗೆ ಅಂತಂದ್ರೆ ಮಾತ್ರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನಮಸ್ಕಾರ.